ಕಂಡ ಭೇರುಂಡ ಹೇ ಶ್ರೀಕೃಷ್ಣರಾಯರ ಅಮೃತ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಎಲ್ಲಿವರೆಗೆ ನಾವು ಧರ್ಮವನ್ನು ಪರಿಪಾಲನೆ ಮಾಡುತ್ತೇವೋ ಅಲ್ಲಿವರೆಗೆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ. ಈ ಧರ್ಮ ತುಂಬಿದ ಮನೆಯಲ್ಲಿ ಎಲ್ಲಿವರೆಗೆ ನಾವು ಧರ್ಮದಿಂದ ನಡೆದುಕೊಳ್ಳುತ್ತೇವೋ ಅದು ಧರ್ಮ ತುಂಬಿದ ಮನೆಯಾಗುತ್ತದೆ. ಆದರೆ ಆ ಮಲ್ಲಿಕಾರ್ಜುನಲ್ಲಿ ಒಂದೇ ಒಂದು ಮಾತು ಬೇಡಿಕೊಳ್ಳುವುದೆಂದರೆ, ಈ ನನ್ನ ಕೊನೆ ಉಸಿರು ಇರುವವರೆಗೆ ಈ ಧರ್ಮದ ಮನೆಯಲ್ಲಿ ಧರ್ಮವಂತನಾಗಿ ಬದುಕಬೇಕೆಂಬ ಆಸೆ ಆ ಮಲ್ಲಿಕಾರ್ಜುನ ಈಡೇರಿಸಿಕೊಟ್ರಾಯ್ತು. ಶರಣು ಶರಣಾರ್ಥಿಗಳು ರುದ್ರಪ್ಪ.
ನೋಡ್ರಿ ದಣಿ, ಬರ್ತಾ ಬರ್ತಾ ಈ ಊರ ಕೆಟ್ಟ ಕೆರ ಆಗ್ಲಕತೈತ್ರಿ.
ಏನ್ ರುದ್ರ, ನಮ್ಮಲ್ಲಿ ನಮ್ಮ ಊರಿನಲ್ಲಿ ಅದೇನೋ ಘಟನೆ ನಡೆದಿದೆಯಂತೆ, ನಿನಗೇನಾದ್ರೂ ಗೊತ್ತಾ?
ಹೌದ್ರಿ ದನ್ಯಾರ, ಹಿಂದಕ್ಕ ರಂಗನ ಮಗ ಕಾಳೆ ಇವತ್ತೊಂದು ಮತ್ತೊಂದು ಕೆಟ್ಟ ಕೆಲಸ ಮಾಡ್ಯಾನ್ರಿ. ಅದಕ್ಕ ನಿಮ್ಮ ಹತ್ತಿಕ ಅವ್ನ್ ತರ್ಬೇಕಂತ ಹೇಳಿ ಊರ್ ಜನರೆಲ್ಲ ಅವ್ನ ಎಳ್ಕೊಂಡ್ ಬರ್ಲಾಕ ಮನಿ ಹೊರಗಡೆ ನಿಂತಾರ್ರಿ ದನ್ಯಾರ.
ಅಂತದ್ ಏನ್ ಕೆಲಸ ಮಾಡ್ಯ ನಾವು ಕೆಟ್ಟದ್ದ?
ಅವನ ಕರ್ಕೊಂಡ್ ಬರ್ತನು, ನೀವ ವಿಚಾರ ಮಾಡಕ್ಕಿರಿ ತಡ್ರಿ. ಏ ಹನುಮ್ಯಾ ನಾಗ್ಯ, ಆ ಕಾಳ್ಯಾನ್ ಕರ್ಕೊಂಡ್ ಬರ್ಯೋ.
ಕಾಳ, ಈ ಊರ್ ಜನ ಎಲ್ಲ ನಿನ್ ಕೈ ಹಿಡ್ಕೊಂಡು ಹೇಳ್ಕೊಂಡ್ ಬಂದಾರಲ್ಲ, ಅಂತದ್ ಏನ್ ತಪ್ಪು ಮಾಡಿದಿ ನೀನು?
ಅವನೇನ್ ಕೇಳ್ತೀರಿ ದನ್ಯಾರ, ಹಿಂದಕ್ಕ ಇವ್ ಮಾಡಬಾರ್ದಂತ ಎಲ್ಲಾ ಕೆಲಸ ಮಾಡಿದ. ಬಡವ್ರ ದ್ವಾರದ ಗೂಡಿಗೆ ಬೆಂಕಿ ಹಚ್ಚಿದ. ಆಗ ಇವನು ಕೈಕಾಲು ಮುರಿದಕ್ಕಿಸಿಂದ ನೀವು ಇವನು ಮೂಲಿ ಗುಂಪು ಮಾಡಿದ್ರ ಈಗ ಈ ಕೆಲಸ ಮಾಡ್ತಿದ್ದಿಲ್ಲ.
ಅಂತದ್ ಏನ್ ಕೆಲಸ ಮಾಡಿದ್ಲೇ ನಾಲಾಯಕ್?
ಇನ್ಯಾನ್ ಮಾಡ್ಬೇಕ್ರಿ, ಈ ಊರ್ ಮರ್ಯಾದೆ ಹೋಗುವಂತ ಏನು ಕೆಲಸ ಮಾಡ್ಯಾನ್ರಿ ದನ್ಯಾರ ಇವ್ ಏನು ಕೆಲಸ ಮಾಡ್ಯಾನ? ಆ ನಮ್ಮದ ಒಬ್ಬ ಬಡವನ ಮಗಳು ತೋಟಕ್ಕೆ ಕೆಲಸಕ್ಕೆ ಹೋಗಾಗ ಆಕಿನ ಬಲಾತ್ಕಾರ ಮಾಡ್ಲಕ್ ಪ್ರಯತ್ನ ಪಟ್ಟಾನ್ರಿ, ಬಲಾತ್ಕಾರ ಮಾಡ್ಲಕ್ ಪ್ರಯತ್ನ ಪಟ್ಟಾನ್.
ನಿಜ ಏನು ಕಾಳ?
ದಣಿಯಾರ, ಈ ನನ್ನ ಮಗ ಹೇಳುವುದೆಲ್ಲ ಸುಳ್ಳು ಹೇಳ್ತಾ ಇದ್ದಾನ. ಇಲ್ಲ ಸಲ್ಲದ ದನ್ನು ಹೇಳಿ ನನಗೆ ಅಪರಾಧ ಹೊರಿಸ್ತಾ ಇದ್ದಾನೆ.
ಯಾರೆದುರು ನಿಂತು ಮಾತನಾಡುತ್ತಿರುವಂಬುದು ನಿನಗೆ ಅರಿವಿದೆಯಾ? ಇದು ಧರ್ಮ ತುಂಬಿದ ಮನೆ. 40 ಹಳ್ಳಿಗೆ ನ್ಯಾಯ ಕೊಡ್ತಕ್ಕಂಥ ಈ ಮನೆತನದಲ್ಲಿ ನಿಂತು ಸುಳ್ಳು ಬೊಗಳುವೆಯಾ? ಆದ್ರೆ ಸತ್ಯವಾಗಿ ಹೇಳು, ನೀನು ಮಾಡಿದ ತಪ್ಪು ಒಪ್ಪಿಕೋ, ಮಾಡಿದ ತಪ್ಪನ್ನು ಒಪ್ಪಿಕೋ.
ದನಿಯಾರ, ಇದ್ರೊಳಗ ನಾ ಏನ್ ತಪ್ಪು ಮಾಡಿಲ್ಲ, ತಪ್ಪನ್ನು ಒಪ್ಕೊಳಕ ನನ್ನ ಕಡೆಯಿಂದ ಮನಸ್ಸು ಇಲ್ರಿ ದನಿಯಾರ.
ಏ ರುದ್ರ, ಏ ರುದ್ರ,
ಧನ್ಯಾರ, ಅವತ್ತ ನೀವು ಇವಾಗ ಕಠೋರವಾದ ಶಿಕ್ಷೆ ಕೊಟ್ಟಿದ್ರ ಇವತ್ತು ನಮ್ಮ ಗ್ರಾಮಕ್ಕೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ರಿ. ಅದಕ್ಕಾಗಿ ಸುತ್ತ 40 ಹಳ್ಳಿಯಾಗ ನಿಮ್ಮ ಮನೆತನ ನ್ಯಾಯ ಮಾಡಲಿಕ್ಕೆ ಪ್ರಸಿದ್ಧಿ ಪಡೆದದ ಧರ್ಮವಂತರ ಮನೆತನ, ಧರ್ಮಾಪುರದ ಮನೆತನ ಅಂತ. ಅದಕ್ಕೆ ಸೂಕ್ಷ್ಮವಾಗಿ ವಿಚಾರ ಮಾಡಿ ಇವ ಏನು ಶಿಕ್ಷೆ ಕೊಡ್ತೀರೋ ಇವತ್ತು ಕೊಟ್ಟು ಬಿಡ್ರಿ.
ಆಯ್ತು ರುದ್ರ, ಇವನೇನು ಹೆಚ್ಚಿಗೆ ಕೇಳುವುದು ಬೇಕಾಗಿಲ್ಲ. ಇವನನ್ನು ನಮ್ಮ ಊರಿನಿಂದ ಬಯಸ್ಕ ಹಾಕಿ ಬಿಡೋಣ. ಇನ್ನು ಮುಂದೆ ಯಾರೇ ಈ ರೀತಿ ಒಂದು ಹೆಣ್ಣಿಗೆ ಅನ್ಯಾಯ ಮಾಡಿದವರಿಗೆ ಇವನಿಗೆ ಯಾವ ಶಿಕ್ಷೆ ಕೊಟ್ಟಿರ್ತೀವೋ ಅದೇ ರೀತಿ ಶಿಕ್ಷೆ ಕೊಡೋಣ. ಮತ್ತೆ ಒಂದ್ ಮಾತು, ನಾಳೆ ಮುಂಜಾನೆ ಎಲ್ಲರನ್ನು ಕೂಡಿಸು, ಅವರೆಲ್ಲರ ಮುಂದೆ ಇವನನ್ನು ಊರು ಬಿಟ್ಟು ಬಹಿಷ್ಕಾರ ಹಾಕಿ ಬಿಡೋಣ. ಈಗ ಇವನನ್ನು ಒಳಗೆ ಕರೆದುಕೊಂಡು ದನಗಳ ಕೋಲ ಕೂಡ ಹಾಕು.
ಆಯ್ತ್ರಿ ಜನ, ಬರ್ರಿ, ಹೋಗ್ಬರ್ರಿ.
ದನಿಯಾರ.
ಧನ್ಯಾರ, ಎಂಥ ಕಠೋರವಾದ ಸಮಸ್ಯೆಯನ್ನಾದರೂ ಸಹಿತ ಬೆನ್ನೆಯೊಳಗಿನ ಕೂದಲನ್ನು ತೆಗೆದಂತೆ ಸೂಕ್ಷ್ಮವಾಗಿ ಬಗೆಹರಿಸಿ ನೋಡ್ರಿ ಧನ್ಯಾರ. ಅದಕ್ಕಾಗಿ ಸುತ್ತ 40 ಹಳ್ಳಿ ಜನ ನಿಮ್ಮ ಮುಂದೆ ನ್ಯಾಯ ಕೇಳಕ್ ಬಂದ್ರ ನೀವು ನ್ಯಾಯ ಬಗೆಹರಿಸಿದ್ದಾದ್ರೆ ಆ ದೇವ್ರ ಮುಂದೆ ದೇವ್ರ ನ್ಯಾಯ ಮಾಡಿದಂಗ ಆಗಿಬಿಡ್ತೈತ್ರಿ. ಆಯ್ತ್ರಿ ಧನ್ಯಾರ, ಇವತ್ತ ಈ ಧರ್ಮಪೂರ ಬದುಕಬೇಕಾದ್ರೆ ಎಲ್ಲ ಜನ ನಾವು ಬದುಕಬೇಕಾದ್ರೆ ನಿಮ್ಮಂಥ ಧರ್ಮಾತ್ಮರ ಪುಣ್ಯದಿಂದ ನಾವಿವತ್ತು ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ಯದ ರೀ ಧನ್ಯಾರ, ಸಾಧ್ಯ ಆಗ್ಯದ.
ಅದು ಈ ಧರ್ಮವಂತರ ಮನೆತನ ನಮ್ಮ ತಾತ ಮುತ್ತದ್ದರಿಂದ ನಡೆಸಿಕೊಂಡು ಬಂದು ಅವರು ಕೊಟ್ಟು ಹೋಗಿರೋದ್ರಿಂದ ನನಗೆ ಬಳುವಳಿ ಇದು. ಅವರೆಲ್ಲ ಆಶೀರ್ವಾದದಿಂದ ನಾನು ಧರ್ಮದಿಂದ ನಡೆಯುತ್ತೇನೆ.
ಆಯ್ತ್ರಿ ಧನ್ಯಾರ, ನೀವು ಇರುತ್ತನ ನೀವು ಧರ್ಮದಿಂದ ನಡೀತೀರಿ. ಆದ್ರೆ ನನಗೊಂದು ದೊಡ್ಡ ಚಿಂತೆ ಕಾಡ್ಲಕತ್ತೈತ್ರಿ, ದೊಡ್ಡ ಚಿಂತೆ ಕಾಡ್ಲಕತ್ತೈತಿ.
ಯಾಕೋ ರುದ್ರ?
ನಿಮ್ಮ ತರುವಾಯ ಈ ಸುತ್ತ 4 ಹಳ್ಳಿಗೆ ನಮ್ಮ ಗ್ರಾಮಕ್ಕ ಇಂಥ ನ್ಯಾಯ ನೀತಿ ಧರ್ಮ ಆಚಾರ ವಿಚಾರ ಸುಸಜ್ಜಿತವಾದಂಥ ತಪ್ಪದ್ಭರಿತವಾದಂಥ ನ್ಯಾಯ ಕೊಡುವಂಥ ಒಬ್ಬ ಅಧಿಕಾರಿ ನಿಮ್ಮ ತರುವಾಯ ನಮ್ಮ ಗ್ರಾಮಕ್ಕೆ ಬೇಕಾಗ್ಯಾನ್ರಿ.
ಮದುವೆ ಆಗಿ 3-4 ವರ್ಷವಾದರೂ ಸಹಿತ ನಿಮಗ ಒಂದು ಮಗು ಜನಿಸುವಾಯ್ತಲ್ರಿ. ಅದಕ್ಕಾಗಿ ಎಷ್ಟೋ ದೇವರ ಹತ್ತಿಕ್ಕೆ ನಾ ಹರಕೆ ಮಾಡಕತ್ತೀನ್ರಿ. ಆ ಮಗು ಒಂದು ಹುಟ್ಟಿ ಗಂಡು ಮಗು ಹುಟ್ಟಿದ್ದಾದ್ರೆ ನಿಮ್ಮ ವಂಶಕ್ಕೆ ಉದ್ಧಾರ ಆಗಿ ನಮಗೆ ನಿಮ್ಮಂಗ ಒಂದು ನ್ಯಾಯ ಕೊಡುವಂತ ಒಬ್ಬ ಗಂಡು ಮಗನು ಕೊಡುವ ಪರಮಾತ್ಮ ಅಂತ ದೇವರಲ್ಲಿ ಬೇಡ್ಕೊಳಕತ್ತೇನ್ರಿ ದನ್ಯಾರ.
ನೋಡುದ್ರ, ನಾವು ಬೇಕಾದಾಗ ಹುಟ್ಲಕ, ಬ್ಯಾಡಾದಾಗ ಹೋಗ್ಲಕ ಅವು ಮಕ್ಕಳ ಬರುದಿಲ್ಲ. ಆ ದೇವರು ಕೊಡಬೇಕು, ನಾವು ಆ ಮಕ್ಕಳನ್ನ ಪಡ್ಕೋಬೇಕು. ಆ ಮಕ್ಕಳ ಬಗ್ಗೆ ಒಣ ಚಿಂತೆ ಮಾಡ್ಕೋತ ಕೊಡೋದು ಬೇಡ. ಮತ್ತ ಈ ಊರಾಗ ಏನದಾರಲ್ಲ ಎಲ್ಲ ಪ್ರಜೆಗಳು ನಮ್ಮ ಮಕ್ಕಳಂತ ತಿಳ್ಕೊಳ್ಳೋನು. ನಿಮ್ಮಂತ ದೀನ ದಲಿತರು ಏನದಿರಲ್ಲ ನಮ್ಮ ಬಂಧುಗಳಂತ ತಿಳ್ಕೊಳ್ಳೋನು. ನೀವು ಅದಿರಲ್ಲ ಇಷ್ಟ ಸಾಕು. ಆ ಕೊಡುವ ದೇವರು ಹೊಟ್ಟೆ ಹುಟ್ಟಿದ ಮಗನಕ್ಕಿಂತ ನೀವು ನಮ್ಮ ಮನೆ ಮಗ ಆಗಿದ್ರಲ್ಲ, ಇದು ಎಷ್ಟಿಂದ
ನೋಡ್ರಿ ದನ್ಯಾರ, ನಾವು ನಮ್ಮ ಪೂರ್ವಜರು ನಮ್ಮ ವಂಶ ಪರಂಪರಾಗತವಾಗಿ ಇವತ್ತಿನವರೆಗೂ ನಿಮ್ಮ ಮನೆಯ ಆಳಾಗಿ ಕೆಲಸ ಮಾಡಕತ್ತಿದ್ದೀವಿ. ಆದ್ರೆ ನಾವು ನಿಮ್ಮ ಮಕ್ಕಳಾಗ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮಂಗೆ ನ್ಯಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ರಿ. ಅದಕ್ಕಾಗಿ ನಿಮ್ಮ ಮನೆತನಕ ಒಬ್ಬ ವಂಶೋದ್ಧಾರಕ ಹುಟ್ಟಬೇಕಂತ ತಿಳಿದ ಈ ಗ್ರಾಮದೊಳಗಿನ ಎಲ್ಲ ದೇವರಿಗೂ ನಾನು ತುಪ್ಪದ ಅಭಿಷೇಕ ಮಾಡ್ತೀನಂತ ಹರಕೆ ಹೊತ್ತೇನ್ರಿ ಧನ್ಯರ.
ನೋಡುದ್ರ, ಈ ಮನೆತನದಕ್ಕೆ ನೀನೊಬ್ಬ ವಿಶ್ವಾಸಿಕ ಪ್ರಾಮಾಣಿಕ ಮನುಷ್ಯ. ನೀನು ನನ್ನ ಹೊಟ್ಟೆಯಿಂದ ಹುಟ್ಟಿದ ಮಗನಿಗಿಂತ ಧರ್ಮ ತುಂಬಿದ ಮಗನಿಗೆ ಉತ್ತಮ ಮಗನು. ಆದ್ರ ಒಂದ್ ಮಾತು, ನನಗ ನಿನ್ನೆಂದೂ ಆಳ ಮಕ್ಕಳಂತ ನಾ ತಿಳ್ಕೊಂಡಿಲ್ಲಪ್ಪ, ಈ ಮನೆ ಮಗ ಅಂತ ತಿಳ್ಕೊಂಡಿನಿ. ಇನ್ನೊಮ್ಮೆ ಈ ಮನೆಗೆ ನೀನು ಆಳ ಮಗ ಅಂತ ಇನ್ನ ಯಾವ ಕಾರಣಕ್ಕೂ ಅನ್ನಬಾರ್ದು.
ಆಯ್ತ್ರಿ ಧನ್ಯರ, ಎಂಥ ಮಾತು ಮಾತಾಡಿದ್ರಿ, ಮುತ್ತಿನಂಥ ಮಾತು. ಆಳು ಮಕ್ಕಳಿಗೆ ತನ್ನ ಸ್ವಂತ ಮಗನೆಂದು ನನ್ನನ್ನು ಸಂಬೋಧಿಸಿದ್ರಲ್ಲ ಧನ್ಯರ, ನಾನು ಧನ್ಯನಾದೆ ನಾನು. ಆಯ್ತ್ರಿ
ನೋಡ್ರುದ್ರ, ಇವತ್ತು ಸೋಮವಾರ, ತೋಟದಾಗ ಆಳುಗಳು ದನಗಳು ಮೇಯ್ ತೊಳೆದಾರ ಎಲ್ಲೋ, ಬಸವಣ್ಣ ಪೂಜೆ ಮಾಡೋರತಿ ಯಾರ್ಯಾರು ಏನೇನು ಕೆಲಸ ಮಾಡಾಕತ್ತಾರೋ ಸ್ವಲ್ಪ ನೋಡ್ಕೊಂಡು ಬಾ ಹೊಲದ ಕಡೆ ಹೋಗಿ.
ಆಯ್ತ್ರಿ ಧನ್ಯರ, ನಾನು ನಿಮ್ಗೆ ಗೊತ್ತು.
ಏನು ಮಾದೇವಿ ದೇವರಿಗೆ ಹೋಗಿತ್ತು? ಏನ್ ಮಾದೇವಿ ದೇವರಿಗೆ ಹೋಗಿದ್ಯಾ?
ಹೌದ್ರಿ, ದೇವರಿಗೆ ಅಭಿಷೇಕ ಮಾಡಿಸೋದಕ್ಕೆ ಅಂತ ಹೋಗಿದ್ದೆ. ತೆಗೆದುಕೊಳ್ಳಿ ಪ್ರಸಾದ ಕೊಳ್ಳಿ.
ಯಾಕೆ ಪದೇ ಪದೇ ದೇವರಿಗೆ ಹೋಗ್ತಾ ಇದೆಯಲ್ಲ, ಏನಾದ್ರೂ ಹರಕೆ ಹೊತ್ತಿರುವೆಯಾ?
ಹೌದ್ರಿ, ನಿಮ್ಮಂತ ನೀತಿವಂತ ಗಂಡ ನಂಗೆ ಸಿಕ್ಕಿದ್ದು ಏಳೇಳು ಜನ್ಮದ ಪುಣ್ಯನೇ ಖರಿ. ಆದ್ರೆ ಮದುವೆ ಆಗಿ 3 ವರ್ಷವಾದ್ರೂ ನನ್ನ ಹೊಟ್ಟೆಲೊಂದು ಮಗು ಕೂಡ ಆಗ್ಲಿಲ್ಲ. ಅದಕ್ಕಾಗಿ ಆದಷ್ಟು ಬೇಗ ನನಗೆ ಸಂತಾನ ಭಾಗ್ಯ ಸಿಗಲಿ ಎಂದು ದಿನಾಲೂ ಆ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ದೇನೆ ರೀ. ಈ ಜನ್ಮದಲ್ಲಿ ನನಗೊಂದು ಮಗು ಅಂತ ಆದ್ರೆ ನನ್ನ ಜನ್ಮ ಸಾರ್ಥಕವಾಗುತ್ತದ್ರಿ, ಸಾರ್ಥಕವಾಗುತ್ತೆ.
ನೋಡು ಮಾದೇವಿ, ನಾವು ಅನ್ಕೊಂಡಾಗ ದೇವರಿಗೆ ನಡೆದು ದೇವರ ಮ್ಯಾಗ ವಜ್ಜಿ ಹಾಕಿ ನಮಗ ಹುಟ್ಟಿದ ಮಗ ನಾಳೆ ನಮಗ ಮುತ್ತಾಗ್ತಾನೋ ರತ್ನ ಆಗ್ತಾನೋ ಏನಾಗ್ತಾನೋ ಯಾರಿಗ್ ಗೊತ್ತು ಇಲ್ಲ. ಹರಿದ ಹೆತ್ತ ತಂದೆ ತಾಯಿಗಳನ್ನು ಕತ್ತು ಕೊಯ್ಯುವಂತಹ ಮಕ್ಕಳಾಗ್ತಾರೋ ಯಾರಿಗ್ ಗೊತ್ತು. ಆದರೆ ದೇವರಿಗೆ ಅಷ್ಟೊಂದು ಭಾರ ಹಾಕಿ ಮಕ್ಕಳ ಹಡಿಯೋದ್ರಲ್ಲಿ ಏನೇ, ನೀನೊಂದು ಕೆಲಸ ಮಾಡು, ದೇವರು ನಿನಗೆ ಎಂದು ಕರುಣಿಸ್ತಾನೋ ನೋಡೋಣ.
ಯಾಕ್ರಿ ನಿಮ್ಗೆ ಆ ದೇವ್ರ ಮೇಲೆ ಅಷ್ಟೊಂದು ಕೋಪ? ಅಂದ್ರೆ ನಾನು ದಿನಾಲು ದೇವರಿಗೆ ಅಭಿಷೇಕ ಮಾಡೋದನ್ನು ವ್ಯರ್ಥವಾಗುತ್ತದೆ ಎಂದು ನಿಮ್ಮ ಅನಿಸಿಕೆನೆ? ಖಂಡಿತವಾಗೂ ಇಲ್ರಿ. ಆದಷ್ಟು ಬೇಗ ಆ ಕಣ್ಣು ದೇವರು ತೆಗೆದೇ ತೆಗಿತಾನೆ. ನನ್ನ ಹೊಟ್ಟೆಲೊಂದು ಮಗು ಹುಟ್ಟೇ ಹುಟ್ಟುತ್ತದೆ. ಆಗ ಆ ಮಗು ಈ ಮನೆಗೆ ದೊಡ್ಡ ಕೀರ್ತಿ ತರ್ತಾನೆ. ನಿಮ್ಮ ಹಾಗೆ ಈ ಊರಿಗೆ ದೊಡ್ಡ ಧಣಿ ಆಗ್ತಾನೆ. ನಾನು ಅನ್ಕೊಂಡಿದ್ರಲ್ಲಿ ತಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಅನ್ಕೊಂಡಿದ್ ನಿಷ್ಠುರ ಹಾಗೆ ಆಗುತ್ತೆ.
ಹೌದಾ? ಹಾಗಾದ್ರೆ ದೇವ್ರು ನಿನ್ನ ಮೇಲೆ ಕಣ್ಣು ತೆರೆದು ಒಂದು ಮಗು ಆಗತ್ತೆ ಅನ್ನಂಗಾಯ್ತಲ್ಲ.
ಆಗ್ಲೇ ಆ ದೇವರು ಕಣ್ಣು ತೆಗೆದಾತ್ರಿ.
ಆ ದೇವ್ರ ಕಣ್ಣು ತೆಗೆದಾನ?
ಹೌದು.
ಅದ್ರ ನಿನ್ನ ಮಾತಿನ ಅರ್ಥ
ಅಂದ್ರೆ ನಾನೀಗ
ಹಾ
3 ತಿಂಗಳ.
ಮಾದೇವಿ, ಪ್ರತಿ ಸಾರಿ ಮಾತನಾಡಿದಾಗೆಲ್ಲ ನಾಸುಗೊಳ್ತಿದ್ದೆ, ಆದ್ರೆ ನನಗೇನು ಅನಿಸ್ತಿರಲಿಲ್ಲ. ಇವತ್ತು ನಿನ್ನ ನಗೆಯ ನಾಚಿಕೆ ನನ್ನನ್ನು ಅಪ್ಪಿಕೊಳ್ಳುವ ಹಾಗೆ ಅನಿಸ್ತಾ ಇದೆ.
ಛೀ ಹೋಗ್ರಿ. ಏನ್ರಿ ಈ ವಯಸ್ಸಿನಲ್ಲಿ ಈ ರೀತಿ ಮಾಡ್ತಾ ಇದ್ರ? ನೋಡಿದವ್ರು ಏನ್ ಅನ್ಕೊಂಡಾರು? ಆಯ್ತಾಯ್ತು, ನಿಮ್ಮ ಆಸೆ ಏನ್ ಅನ್ನೋದು ನನಗೆ ಚೆನ್ನಾಗ್ ಗೊತ್ತಿದೆ. ಬನ್ನಿ.